ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಮಕ್ಕಳ ರಜೆಯ ಗಮ್ಮತ್ತು, ದೊಡ್ಡ ರಜೆಯ ಗಮ್ಮತ್ತು ಮುಗ್ಕೊಂಡು ಬಂತು. ಅಂತೂ ಮಕ್ಕಳು ಇಡೀ 2 ತಿಂಗಳು ರಜೆಯಲ್ಲಿ ಸೊಕ್ಕಿದೆವು ಸೊಕ್ಕಿದೆವು. ಆಚೆ ಮನೆಗೆ, ಈಚೆ ಮನೆಗೆ, ನೆಂಟರ ಮನೆಗೆಲ್ಲ ಹೋಗಿ ಗಮ್ಮತ್ತು ಮಾಡಿದೆವು. ಅದರಲ್ಲಿ ಒಂದೊಂದು ಸಣ್ಣ ತುಣುಕು ಸೇರಿಸಿ ಒಂದು ಎಂತೆಲ್ಲ ಮಾಡಿದ್ದವಳಿ ನೋಡಿ ನಾವು ಹಾಗಾದ್ರೆ.
ಇಲ್ಲಿಂದ ಗ್ರೂಪ್ ಫೋಟೋ ತಗೋ.
ಅದ ಪುಚ್ಚೆ ಕೊರಳಲ್ಲಿ ಚಂದ ಮಾಲೆಲ್ಲ ಇದ್ದು. ಗ್ರೇಸಿದೆ ನಾನು ಇದು.
ಇಲ್ಲ.
ಇದು ವಾಪಸ್ ಬಂತು ಬಿಟ್ಟದ್ದು.
ಅದು ಪಾಪದಂಗೆ ಮಾಡುದು ನಂಬೇಡಿ.
ವಾಪಸ್ ಬೇಕಾದ್ರೆ ಹೇಳಬೇಕು, ಬೇಕಾದ ಅಷ್ಟುಂಟು. ಚೆಲ್ಲಿದ್ರೆ ಮತ್ತೆ ಹುಡುಗುವ. ಹಾಂ, ಆಮೇಲೆ ರಜೆ ಹಾಕು. ಬೌಲಿ ಹಾಕೊಡ್ಲಕ್ಕಲ್ಲ ಎಂತ ಏನಾರು ಹಾಕೊಂಡು ಇಲ್ಲ, ಬೌಲ್ ತಕೊಂಡು ಹಾಕು. ಹಾಂ.
ಈಗ ಅದರಲ್ಲಿ ಉಂಟಿದ್ದು. ಸ್ಪೂನ್ ಬೇಕಾ?
ನನಗೆ ಈಗ ತಲೆ ಬಿಸಿ ಆಯ್ತು. ನಿನ್ನೆ ಅರ್ಧ ಕಿಲೋ ಜೋಳದ ಕಾರ್ನ್ ಮಿಕ್ಸರ್ ತಂದಿದ್ದೇನೆ, ಕಟ್ಟದಲ್ಲಿಲ್ಲ, ನೋಡಿದ್ದೀಗ ನಾನು. ಇದ ಬೇಸಗೆ ರಜೆ ಮುಗ್ಕೊಂಡು ಮತ್ತೆ ಇನ್ನು 2 ದಿನಲ್ಲಿ ಶಾಲೆ ಶುರು, ಪುಸ್ತಕ ಎಲ್ಲ ಬೈಂಡ್, ಇನ್ನು ಬೈಂಡ್ ಹಾಕೋ ಕೆಲಸ ಎಲ್ಲ ಇದ್ದು. ಇದನ್ನು ನಮ್ಮ ಅವನಿ ಮಾಡಿದ್ದು, ಇತ್ಲೇ ಇವ ನೀನು. ಇದು ಬೇಸಗೆ ರಜೆ ಗಮ್ಮತ್ತು ಲಾಸ್ಟ್ ಮುಗಿಯೋದು. ಇನ್ನು ಹೀಗಿತ್ತ ಗಮ್ಮತ್ತು ಬಪ್ಪ ವರ್ಷ ದೊಡ್ಡ ರಜೆ. ಅದರ ಎಡೆಲಿ ಬೇರೆ ಇದ್ದು, ಬೇಸಗೆ ರಜೆ ಗಮ್ಮತ್ತು ಇಂದಿಂಗೆ ಕಡೆ. ಹಾಗೆ ಮಕ್ಕಳೆಲ್ಲ ಸೇರಿ ಇನ್ನೊಂದು ಗಮ್ಮತ್ತು ಮಾಡಿಕ್ಕೆ ನಾನು ಹಂಗಂದ್ರೆ ಪುಸ್ತಕಕ್ಕೆ ಬೈಂಡ್ ಹಾಕೋದು, ಶಾಲೆ ಕೊಡೋದು, ಬ್ಯಾಗೆಲ್ಲ ಎಲ್ಲಿದ್ದು ನೋಡೋದು, ಜೋಡಿನ ಸರಿ ಮಾಡೋದು, ಕೊಡೆ ರಿಪೇರಿ ಕೊಡೋದು, ಕೆಲಸ ತುಂಬ ಇದ್ದು. ಇದರ ಅದರ ಕೈಯಿಂದಲೇ ಕಟ್ ಮಾಡಿ ಒಂದೊಂದು ತುಂಡು ಕೊಡುವ ಆಗದು. ಬಾ ಇಲ್ಲಿ ನಿಲ್ಲಿ. ಎಂತ ಪದ್ಯ ಎಲ್ಲ ಹೇಳಿಕೊಂಡೆಲ್ಲ ಕ್ಲಾಪ್. ಹಿಂದೆ ಎಷ್ಟು ಬೇಕಾದ್ರೆ ಬೊಬ್ಬೆ ಜೋರ ಬಂದ ಇಲ್ಲ.
ಬೇಸಿಗೆ ರಜೆ ಮುಗ್ದ ಲೆಕ್ಕದಲ್ಲಿ ಎಂತಕ್ಕೆ ಬೊಬ್ಬೆ?
ಬೇಸಿಗೆ ರಜೆ ಮುಗ್ದಲ್ಲ ಇವತ್ತಾದ್ರೂ ಸುಮ್ಮನೆ ಕೂತೇವೆ.
ಬಾಳೆ ದಂಡಿಂದ ಮಾಡಿದ ಸೂಪು. ಬೇರೆಂತ ಹಾಕಿದಿರ? ಬೆಳ್ಳುಳ್ಳಿ ಮತ್ತೆ ಶುಂಠಿ, ಒಳ್ಳೆ ಮೆಣಸು. ಬಚ್ಚಂಗಾಯಿ ಜ್ಯೂಸಿಂದ ಶುರು ಆದದ್ದು. ಬಚ್ಚಂಗಾಯಿ ಜ್ಯೂಸ್ ಆಯ್ತು, ಮತ್ತೆ ಕೇಕ್ ಕಟ್ ಮಾಡಿದೆವು, ಬೊಪ್ಪಂಗಾಯಿ ಮತ್ತೆ ಬಚ್ಚಂಗಾಯಿ ಪೀಸ್ ಆಯ್ತು, ಚರ್ಮುರಿ ಆಯ್ತು. ಅದೇ ಈಗ ಅಂದ್ರೆ ಗುಜ್ಜೆ ಮಂಚೂರಿ ಇಡ. ಇನ್ನು ಎಂತೆಂಥ ವೇಷ ಬಪ್ಪ ಇದ್ದಲ್ಲಿ ನೋಡ್ತಾ ಇರ್ತ, ಮತ್ತೆ ಒಟ್ಟಿಗೆ ಹೇಳುತ್ತೆಲ್ಲ ಎಂತ ಇದ್ದು.
ಮೂರನೇ ಕ್ಲಾಸ್ ಆಗಿ ಸೀದಾ ಐದನೇ ಕ್ಲಾಸ್ ಆಡ.
ಜಪಾನ್ ನಾಲ್ಕು ನಂಬರ್ ಯೂಸ್ ಮಾಡ್ತೇವೆ.
4 ನಂಬರ್
ಅಪ್ಪ ಅಪ್ಪ.
ಲಿಫ್ಟ್ ನಾಲ್ಕು
ಡಿಸ್ಕಷನ್ ಮಾಡಿ.
ಅದೇ ಇನ್ನೊಂದು ಎರಡು ಚೀಟಿ
ಸಿಕ್ಕಿತು.
ಇಲ್ಲೇ.
ಹಾ.
ಇಲ್ಲೇ.
ಕಂತ್ರಿ ಪೊಲೀಸ್ ಇದ್ದು.
ನೀ ಎಂತ ಹುಡುಗಿಯರ ನೋಡ್ತಾ ಕಳ್ಳನೇ ಹುಡುಗರು.
ನೀನೆ.
ನಾನೇ.
ಶ್ಯೂರಾ? ಪಕ್ಕ ಸಿದ್ದೇಶ್.
ನೀನಾ ಕಳ್ಳ? ಪಕ್ಕ ನಾನಲ್ಲ.
ನಾನಲ್ಲ.
ನಿಮ್ಮ ಚಾನ್ಸ್ ಸರದಿ.
ಇಲ್ಲೇ.
ಶ್ರುತಿ ಅಲ್ಲಡ. ಅಯ್ಯೋ ದೇವ್ರೇ. ದೊಡ್ಡ ಕಳ್ಳ ಅಂತ ನೀನೇ.
ಅಲ್ಲ.
ಒಬ್ಬ
ಇನ್ನೆರಡು ಚಾನ್ಸ್ ಇತ್ತಲ್ಲ.
ಇನ್ನೊಂದು ಚಾನ್ಸ್.
ಅನ್ವಿತಂಗೆ ಚಾನ್ಸ್.
ಹಾ.
ಹೇಳಾರು ಅಕ್ಕನೇ ಹೆಂಗೆ ಕಳ್ಳ? ಅಪ್ಪ.
ಅಲ್ಲ, ಜನಸಾಮಾನ್ಯ.
ಕಳ್ಳಾನು.
ಅಕ್ಕ.
ಸಾಮಾನ್ಯ.
ಇದು ಪೊಲೀಸ್ ರಾಜನ ಹುಡುಕುವ ಅವಸ್ಥೆ.
ಅಲ್ಲಿ ಕೇಳ್ಕೊಳ್ಳಿ ಯಾರು ಪೊಲೀಸರು.
ವಿಡಿಯೋ ಮಾಡ್ತಿದ್ದಾರೆ, ವಿಡಿಯೋ ಯೂಟ್ಯೂಬಿಗೆ.
ಮೂರು ಪುಟ್ಟ ಇಲ್ಲಿ ರಾಜ ಕೇಳಿ ಪೊಲೀಸರು.
ಅಲ್ಲಿ.
ನಾನು ಅಸಿಸ್ಟೆಂಟ್.
ಹುಡುಕಿ ಬೇಕಿದ್ರೆ ಕಳ್ಳ ಯಾರು? ಹೆಲ್ಪ್ ಬೇಕಾದ್ರೆ ಮಾಡುವ.
ಮನ್ವಿತಕ್ಕನ.
ಕಳ್ಳ ಆದರೂ ಬರ ನನಗೆ ಜನಸಾಮಾನ್ಯ ಆಗಿ ಬಿಡುದು.
ನಾನು ರಾಜ.
ಇದು ಎರಡನೇ ಸರ್ತಿ ನಂಗೆ ಅದುವೇ ಬರುದು.
ಹಾ, ಈಗ ಪೊಲೀಸ.
ಇದ್ಯಾರಿಗೆ?
First time.
ರಾಜನ ಚೇಂಜ್
ಗಲ್ಲಿಗೆ.
ಅಸಿಸ್ಟೆಂಟ್ ಪೊಲೀಸ್ ಯಾರು?
ಈ ಸತಿ ಕಳ್ಳ ಸಿಕ್ಕಲ್ಲ, ಎರಡು ಸಲ ಹೆಣ್ಣಾದವರು. ಮರ್ಯಾದೆಯಲ್ಲಿ ಒಪ್ಪಿಕೊಳ್ಳಿ ಯಾರು ಕಳ್ಳ ಅಂತ.
ಈ
ಸುಮ್ಮನೆ ಪೆಟ್ಟು ತಿಂದು ಸಾಯುದು ಬೇಡ.
ಸಿದ್ದೇಶ ಅಂತ ಅಲ್ಲ.
ಸಿದ್ದೇಶ.
ಅಲ್ಲಿ ವಿಡಿಯೋ ಮಾಡ್ತಿದ್ದಾರೆ.
ಸಿದ್ದೇಶ್. ರಾಮ್ ರಾಮ್.
ಆರು ಆರು ಲಾಕ್ ಮಾಡ್ತೀರಾ ಸಾರ್ಥಕನ?
ಸಾರ್ಥಕಣ.
ಹಾ, ನೀನೊಬ್ಬ ಕಳ್ಳ.
ಆಂಟಿ.
ಅಷ್ಟೇ ಭಾವನೆ.
ಹಾ, ಇನ್ನೊಂದು.
ಹತ್ತಿರ ಇರೋರನ್ನೇ ನಂಬುವಾರ್ದು.
ಅವ್ನು ಸ್ವಲ್ಪ ಸ್ಟೈಲ್ ಬಿಟ್ಟು ಹಾಕಿದ್ದಾರೆ.
ಆರು.
ಕಳ್ಳ ಯಾರು?
ಕಳ್ಳಾರು ವಿಶ್ವಪತಿಯ.
ನಾನು
ಮತ್ತೆ
ನೀನಾ?
ಹೇಳಿಲ್ಲ ಹೌದು ಅಂತ.
ನಾನು ಹೇಳಿಲ್ಲ. ನೀನಾ? ಯಾರು?
ಅಲ್ಲ, ಅವ ರಾಣಿ.
ಅವಲ್ಲ.
ರಾಣಿ.
ಕಳ್ಳಾರಂಬಗ ಮೈತ್ರಿಯ.
ಅಪ್ಪ ತಿಂಗಳ.
ಹಾ.
ಮಾಡಿ ಮಾಡಿ ಬೇಗ.
ಪೊಲೀಸ್ ಪೊಲೀಸ್ ಯಾರು?
ಪೊಲೀಸು.
ನಾನು ಪೊಲೀಸ್.
ಅಸಿಸ್ಟೆಂಟ್.
ಕೋಳಿ ಮಾಡುವ.
ಅಸಿಸ್ಟೆಂಟ್ ಅಲ್ಲಿ ತಂಗಿ.
ಹಾ.
ಎಷ್ಟು ಕಳ್ಳಂದ್ರಿದ್ದಾರೆ? ಒಂದೇ.
ಒಂದೇ.
ಈಗ ಊರಲ್ಲಿ ಕಳ್ಳ ಅಂದ್ರೆ ಸಾಧಾರಣ ಇಲ್ಲ, ಜಾಗ್ರತೆ ಆಗಿ.
ಹರ್ಷಭಾವ ಬೆಳವಣಿಗೆ. ಯಾರು?
ಅದಕ್ಕೆ ಈಗ ಅಲ್ಲಿ ಅವರ ನಂಬೇಡಿ,
ಪೈಸೆ ಅಂತ ಹೇಳುವಾಗಲೇ ಗೊತ್ತಾಯ್ತು.
ಇದಾ.
ಅವು ಹೇಗೆ ಹೀಗೆ ಹೇಳಿದ್ದು ನಂಬಲೇ ಮೊದಲು ಅವರೇ ಹೇಳಿದ್ದು. ಕಳ್ಳಂದ್ರೆ ಪೊಲೀಸರು ಹೀಗೆಲ್ಲ ಉಂಟು. ಎಲ್ಲ ಡೌಟ್ ಇದ್ದು ಬಾಗಿಲು ಹಾಕಿದ್ದಿಲ್ಲ, ಬಾಗಿಲು ಹಾಕಿಲ್ಲ ಹಾಗೆಲ್ಲ
ಅಮೃತ.
ನೆನಪಂತ ಹಾಗೆ ಹೇಳಿ ಅದು.
ಅಮೃತ.
ಇಲ್ಲಿ ಕೋಪಂದು ವಾಪಸ್ ಹಾಕಿದ್ರೆ.
ಈಗ ಯಾರು ಕಳ್ಳಾರು?
ಸ್ಕ್ಯಾನ್ ಮಾಡ್ತಾ ಇದ್ದು.
ಇಷ್ಟೆಲ್ಲ ಮಾತಾಡೋದು ನೋಡೋದು ಡೌಟ್ ಇದೆ ಅಲ್ಲಲ್ಲ?
ಅದು ಯಾರನ್ನೇ ನೋಡ್ತಾ ಇದ್ದಾನೆ.
ಒಳ್ಳೆ ನ್ಯಾಚುರಲ್ ಆಕ್ಟಿಂಗ್ ಮಾಡ್ತಾ ಇದ್ವಿ.
ಅವನ ಇದು ನೋಡೋದಿಲ್ಲ.
ಅವನೇ ಹೇಳಿ.
ಅವನು ಸುಮ್ಮನೆ ಡೌಟ್ ಮಾಡೋದು ಯಾಕೆ ಸಾಮಾನ್ಯ ಎಲ್ಲ.
ಸಾರ್ಥಕ
ಫೈನಲ್. ಅಪ್ಪ
ಅಲ್ಲ.
ಒಂದಾಗೆ ಹೆಂಗಣ್ಣ.
ಎಂತ
ಅವನೇ ಕಳ್ಳ.
ಅವನು ತೋರ್ಸು ತೋರ್ಸು.
ಹೇಳಿ ಆತವನ?
ಮೋರೆ ಮೋರೆ.
ಸೈನಿಕ.
ನಿನ್ನ ಹೇಳಿದ್ದಿಲ್ಲಲ್ಲ.
ಅಮ್ಮಗೆ ಎರಡು ಚಾನ್ಸ್ ಇತ್ತು.
ಇನ್ನೊಂದು ಚಾನ್ಸ್ ಇದ್ದಲ್ಲ, ಇನ್ನೊಂದು ಚಾನ್ಸ್ ಇದ್ದಲ್ಲ.
ಸಾರ್ಥಕನ ಹೇಳಿ ಆತ ಒಂದ್ಸರ್ತಿ.
ಅಷ್ಟೇ, ಸಾರ್ಥಕನೇ ಹೇಳಿದ್ದು.
ಮಂತ್ರಿಯ.
ಮಂತ್ರಿ. ಹಾ, ಇನ್ನೊಂದಾಯ್ತು.
ಮೈತ್ರಿ.
ನಾನು ರಾಜ ಅಲ್ವಾ? ಹಾ.
ಅಮ್ಮ, ಅದರಣಕ್ಕೆ
ರಾಜನೇ ದೊಡ್ಡ ಕಳ್ಳ.
ಹಾಗಿದ್ರೆ ಮೈತ್ರಿ ಇರ್ಬೋದು.
ಅದು ವಿಶ್ವಪತಿ.
ಯಾವ ತಿನ್ನಲ್ಲಿ ಯಾವ ತಿನ್ನಲ್ಲಿ. ಮೈತ್ರಿ.
ಅದಾದ
ಅಮ್ಮ, ಅಮ್ಮ,
ಒಂದು ಚೂರು.
ನೀವೆಂತೆ?
ನಾನು.
ಈಗಿನ ಮಕ್ಕಳಿಗೆ ಶಾಲೆ ಶುರು ಆತೋಳಿದ್ರೆ ಭಾರಿ ಖುಷಿ. ಮೊದಲಿಗೆ ನಾವೆಲ್ಲ ಶಾಲೆ ಶುರು ಆತೋಳಿದ್ರೆ ಬೇಜಾರಾಗಿ ಎಣಿತಿದ್ವಿ. ಈಗ ನನಗೆ ಬೇಜಾರಾಗುತ್ತೆ, ಯಾಕಂದರೆ ಮಕ್ಕಳಿಗೆ ನನಗೆ ಶಾಲೆ ಶುರು ಆದ ಮತ್ತೆ ಕಾಯಂ ಶಾಲೆಗೆ ಒಪ್ಪಲಾತಿಲ್ಲ. ದಿನಾ ಮನೇಲಿ ಹರಟೆ ಮಾಡ್ಲಾರಿದ್ದೆವು. ಮಕ್ಕಳು ಒಟ್ಟಿಗೆ ಇದ್ದರೆ ಒಂದು ಗಮ್ಮತ್ತಿದ್ದಪ್ಪ. ಕಾಮ ಹರೇ ರಾಮ.